ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕ ಉದ್ಘಾಟನೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿರುವ ಮೂವತ್ತೊಂದು ಮತ್ತು ಮೂವತ್ತನೇ ವಾರ್ಡ್ನಲ್ಲಿರುವಂತಹ ರಾಷ್ಟ್ರ ನಾಯಕರಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕ ಉದ್ಘಾಟನೆ ಕಾರ್ಯಕ್ರಮವನ್ನು ಬಿಎಸ್ಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಹುಲಿಗೇಶ್ ದೇವರಮನಿಯವರ ನೇತೃತ್ವದಲ್ಲಿ ಜರುಗಿತು. ನಂತರ ರಾಷ್ಟ್ರ ನಾಯಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಉಪನ್ಯಾಸಕರಾದ ಎಸ್ಪಿ ಚಂದ್ರಶೇಖರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮೂವತ್ತೊಂದು ಮತ್ತು ಮೂವತ್ತನೇ ವಾರ್ಡಿನ ಹಿರಿಯ ಮುಖಂಡರು, ಯುವಕರು, ಸರ್ವ ಸಂಘದ ಸದಸ್ಯರು ಸೇರಿದಂತೆ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಬಾಬೂಜಿಯವರ ನೂರ ಹದಿನೆಂಟನೇ ಜನ್ಮದಿನೋತ್ಸವದ ಅಂಗವಾಗಿ ನಮ್ಮ ಕೇರಿಯಲ್ಲಿ, ನಮ್ಮ ತಾನೇ ಕೇರಿ, ನಮ್ಮ ಕೇರಿಯಲ್ಲಿ ಬಾಬೂಜಿಯವರ ಭಾವಚಿತ್ರವನ್ನು ಉದ್ಘಾಟನೆ ಮಾಡಿ, ಬೋರ್ಡನ್ನು ಉದ್ಘಾಟನೆ ಮಾಡಿ ತುಂಬ ಖುಷಿಯಲ್ಲಿದ್ದೀರಿ, ಆನಂದದಲ್ಲಿದ್ದೀರಿ. ಮೊದಲು ತಮಗೆಲ್ಲರೂ ಕೂಡ ಬಾಬೂಜಿಯವರ ಜನ್ಮದಿನೋತ್ಸವದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ ಕೋರ್ತಾ ಇದ್ದೇನೆ. ಬಹುಶಃ ಇಲ್ಲಿ ನಾನು ಮಾತಾಡಿದ್ರೆ ಇಂಟ್ರೆಸ್ಟ್ ಕಳ್ಕೊಳ್ತೀರಂತ, ಆದ್ರೂ ಕೂಡ ಒಂದೆರಡು ಮಾತು ಮಾತ್ರ ಮಾತಾಡ್ತೇನೆ, ಎರಡು ಮಾತು ಮಾತ್ರ. ಭಾರತ ಅಂತಕ್ಕಂಥ ಈ ದೇಶ ಇದೆಯಲ್ಲ, ಈ ದೇಶ ಇವತ್ತು ಏನಾದರೂ ಅಭಿವೃದ್ಧಿಯನ್ನು ಸಾಧಿಸಿದ್ರೆ, ಬಹಳಷ್ಟು ಜನ ಬಹಳಷ್ಟು ಜನ ಮಾತಾಡ್ತಾರೆ, ಭಾರತ ಇವತ್ತು ವಿಶ್ವದಲ್ಲಿ ಸಿಕ್ಕಾಪಟ್ಟೆ ಅಭಿವೃದ್ಧಿಯನ್ನು ಸಾಧಿಸಿದೆ, ಇನ್ನು ಮುಂದಿನ ದಿನಮಾನದಲ್ಲಿ ವಿಶ್ವಗುರು ಆಗುತ್ತೆ, ಇನ್ನೂ ಬಹಳ ದೊಡ್ಡ ಮಟ್ಟಕ್ಕೆ ಏರುತ್ತೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಕೇಳಿದ್ ನೀವೆಲ್ಲ ಕೇಳಿರ್ತೀರ ಅದು. ಇವತ್ತು ಭಾರತ ಈ ಮಟ್ಟಿಗೆ ಬೆಳೆಯೋದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಡಾಕ್ಟರ್ ಬಾಬೂಜಿಯವರ ಕೊಡುಗೆ. ಅಕಸ್ಮಾತ್ ಏನಾದರೂ ಆ ಮಹಾನುಭಾವ ಈ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ಭಾರತ ಇನ್ನೂ ಕೂಡ ನೂರು ವರ್ಷಗಳ ಹಿಂದೆ ಇರ್ತಿತ್ತು. ಎಷ್ಟು ವರ್ಷ? ನೂರು ವರ್ಷಗಳ ಹಿಂದೆ ಇರ್ತಿತ್ತು. ಇವತ್ತು ಇಷ್ಟೊಂದು ಪ್ರಗತಿ ಸಾಧಿಸೋದಕ್ಕೆ ಮೂಲ ಕಾರಣಕರ್ತರೆ ಡಾಕ್ಟರ್ ಬಾಬೂಜಿಯವರು. ದುರಂತದ ಸಂಗತಿ ಏನು ಅಂತಂದ್ರೆ, ಅವರು ಮಾಡಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಇಂದಿರಾ ಗಾಂಧಿಯವರ ಹಣೆಗಚ್ಚಿದ್ದಾರೆ, ತಲೆ ಕಟ್ಟಿದ್ದಾರೆ. ಇಂದಿರಾ ಗಾಂಧಿಯವರು ಇವತ್ತು ಈ ದೇಶದೊಳಗೆ ಅಷ್ಟೊಂದು ಪ್ರಖ್ಯಾತವಾದಂಥ ಪ್ರಧಾನಮಂತ್ರಿಗಳಾಗಿ ಹೊರಹೊಮ್ಮೋದಕ್ಕೆ ಕಾರಣೀಕರ್ತರು ಯಾರು ಅಂತಂದ್ರೆ ಬಾಬೂಜಿ ಅವರು ಮಾಡಿದಂಥ ಕೆಲಸ. ಹಾಗಾಗಿ ಏನಿವತ್ತು ಬಾಬೂಜಿಯವರ ವಾರಸುದಾರರು ತಾವೇನಿದ್ದೀರೋ, ಬಾಬಾ ಸಾಹೇಬರ ವಾರಸುದಾರರು ತಾವೇನಿದ್ದೀರೋ, ಈ ದೇಶದ ನಿಜವಾದಂಥ ಚರಿತ್ರೆಯನ್ನು ತಿಳ್ಕೊಳ್ಳೋದ್ರ ಮೂಲಕ ಹೊಸ ಚರಿತ್ರೆಯನ್ನು, ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲ ಕರೆ ಕೊಡ್ತಾ ನಾನು ಎರಡೆರಡು ಮಾತುಗಳನ್ನು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.